ಅನೀಶ್ ಅವರು ಸಿನಿಮಾ ರಂಗಕ್ಕೆ ಕಾಲಿಟ್ಟಾಗ ಅವ್ರ ಜರ್ನಿ ಏನು ತುಂಬಾ ಈಸಿಯಾಗಿರ್ಲಿಲ್ಲ. ಬಹಳ ಕಷ್ಟಪಟ್ಟು ಒಂದು ಸಿನಿಮಾದಿಂದ ಮತ್ತೊಂದು ಸಿನಿಮಾ ಮಾಡಿದಾಗ ಅದೇ ಹುಮ್ಮಸ್ಸು, ಅದೇ ಹುರುಪಲ್ಲಿ ಈ ಸಿನಿಮಾ ಗೆಲ್ಲಬಹುದಪ್ಪ ಅಂತ ವಿಶ್ವಾಸದಲ್ಲೇ ಸಿನಿಮಾ ಮಾಡಿದವರು ಅನೀಶ್ ಅವರು. ಬಟ್ ಪ್ರತಿ ಬಾರಿ ಕೂಡ ಅದೇ ನಿರಾಸೆಗಳನ್ನ ಫೇಸ್ ಮಾಡಬೇಕಾಗಿದೆ ಅಂತ ಲವ್ OTP ಚಿತ್ರ ನೋಡೋದಕ್ಕೆ ಪ್ರೇಕ್ಷಕರು ಬರೆದಿದ್ದಕ್ಕೆ ಕಣ್ಣೀರಿಟ್ಟಿದ್ದಾರೆ ನಟ. ನನಗೆ ಅಂತ ಯಾರೂ ಇಲ್ಲ, ನಾನು ಒಬ್ಬಂಟಿ ಅಂತ ಪಾಪ ನಿನ್ನ ಭಾವುಕರಾದ್ರು. ಲವ್ OTP ಚಿತ್ರಕ್ಕೆ ಅತ್ಯುತ್ತಮ ವಿಮರ್ಶೆಗಳು ಸಿಕ್ಕರೂ ಕೂಡ ಯಾಕೆ ಹತಾಶೆ, ನೋವು, ಹತಾಶೆಯಲ್ಲಿ ಕಣ್ಣೀರು ಹಾಕಿದ್ದಾರೆ ನಟ ಮತ್ತು ನಿರ್ದೇಶಕ ಅನೀಶ್. ಚಿತ್ರಮಂದಿರದ ಕಡೆಗೆ ಪ್ರೇಕ್ಷಕರು ಸುಳಿಯೋದಕ್ಕೆ ಕಣ್ಣೀರು ಹಾಕಿದ್ದಾರೆ ಡೈರೆಕ್ಟರ್. ನವೆಂಬರ್ 14ರಂದು ರಾಜ್ಯದಾದ್ಯಂತ ಲವ್ OTP cinema release ಆಯಿತು. ಬುಕ್ ಮೈ ಶೋನಲ್ಲೂ ಕೂಡ ಸಿನಿಮಾಗೆ ಪ್ರಶಂಸೆಗಳ ಸುರಿಮಳೆ ಸಿಗ್ತಾ ಇದೆ. ಆದ್ರೂ ಕೂಡ ಥಿಯೇಟರ್ಗಳು ಖಾಲಿ ಖಾಲಿ. ವಿಮರ್ಶಕರು ಈ 5 ರ್ಯಾಂಕಿಂಗ್ಗೆ ಎಷ್ಟು ಪರ್ಸೆಂಟೇಜ್ ನೀವು ಓಟ್ ಕೊಡ್ತೀರಾ ಇದಕ್ಕೆ ಅಂತ ನೀವು ಪ್ರಶ್ನೆ ಮಾಡಿದ್ರೆ 3.5 ಅವ್ರು ಹೇಳೋದು. ಅಷ್ಟು ಅದ್ಭುತವಾಗಿದೆ ಕತೆ ಅಂತ, ಸಿನಿಮಾ ನೋಡಬಹುದು ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಸಿನಿ ಪ್ರೇಕ್ಷಕರಿಗೆ ಯಾಕೆ ಆ ಆಸಕ್ತಿ ಇಲ್ಲ? ಥಿಯೇಟರ್ ಕಡೆ ಬರಬಾರ್ದು ಅಂತಾನ, ಅಥವಾ ಅಷ್ಟು ದುಡ್ಡು ಕೊಟ್ಟು ಸಿನಿಮಾ ಯಾಕೆ ನೋಡ್ಬೇಕು ಅಂತಾನ? ಮುಂದೊಂದು ದಿನ OTPಯಲ್ಲೇ ನಮ್ಗೆ ಆ ಸಿನಿಮಾ ಸಿಗುತ್ತೆ, ಅಲ್ಲೇ ನೋಡೋಣ ಬಿಡ ಅನ್ನುವಂಥ ತಾತ್ಸಾರನ. ಇದರಿಂದ ಯಾರಿಗೆ ನಷ್ಟ ಗೊತ್ತಾ? ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರಲ್ಲ ನಿರ್ಮಾಪಕರ ಕಥೆ ಏನು? 14 ವರ್ಷದಿಂದ ಕಷ್ಟಪಟ್ಟು ತಮ್ಮ ಕನಸಿನ ರೀತಿಯಲ್ಲಿ ಉಳಿಸಿ ಬೆಳೆಸಿ ಒಂದು ಚಿತ್ರವನ್ನ ತೆರೆ ಮೇಲೆ ತರುವಂತ ಪ್ರಯತ್ನಗಳಾಗತ್ತಲ್ಲ, ಆ ನಿರ್ದೇಶಕನ ಪಾಡೇನು? ಪಾಪ ಏನೋ ಆಸೆಗಳನ್ನ ಇಟ್ಕೊಂಡು ಈ ಸಿನಿಮಾದಿಂದ ಒಳ್ಳೇದಾಗುತ್ತೆ, ಇನ್ನಷ್ಟು ಅವಕಾಶಗಳು ಸಿಗುತ್ತೆ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡೋಣ ಅಂತ ಆಸೆ ಪಟ್ಟಿರ್ತಾರಲ್ಲ ನಟ ನಟಿ, ಅವರ ಭವಿಷ್ಯದ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಹಂಗಾಗಿ ದಯವಿಟ್ಟು ಕನ್ನಡಿಗರು ಯಾವ್ದ್ಯಾವ್ದೋ ಪರಭಾಷೆ ಸಿನಿಮಾಗಳು ಬಂದಾಗ ಮುಗಿಬಿದ್ದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕು ಅಂತ ಹೋಗ್ತಿರಲ್ಲ, ಆ ಪ್ರೀತಿ, ಆ ವಿಶ್ವಾಸ, ಆ ಅಪ್ಪುಗೆ ನಮ್ಮ ಒಳ್ಳೆ ಕನ್ನಡ ಸಿನಿಮಾಗಳ ಮೇಲೂ ಕೂಡ ಇರಬೇಕಲ್ವಾ? ದೊಡ್ಡ ಸ್ಟಾರ್ ನಟರು ಮಾಡಿರುವಂತಹ ಸಿನಿಮಾಗಳನ್ನ ಮಾತ್ರ ಥಿಯೇಟರ್ಗೆ ಹೋಗಿ ದುಡ್ಡು ಕೊಟ್ಟು ನೋಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀರಾ? ಚಿಕ್ಕ ಪುಟ್ಟ ಸಿನಿಮಾಗಳನ್ನ ಕೂಡ ನೋಡ್ಬೇಕಲ್ವಾ? ಅದರಲ್ಲೂ ಕೂಡ ಒಳ್ಳೆ ಮಾಹಿತಿ ಇರುತ್ತೆ, ಒಳ್ಳೆ ಸಂದೇಶಗಳಿರುತ್ತೆ, ಯಾಕದನ್ನ ಬೆಳೆಸೋ ಪ್ರಯತ್ನಗಳಾಗಲ್ಲ ಅನ್ನೋದು ಈಗ ನಮ್ಮನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. ಹಾಗಾದ್ರೆ ನಿನ್ನೆ ನಟ ಮತ್ತು ನಿರ್ದೇಶಕ ಅನೀಶ್ ಅವರು ಒಂದು ವಿಡಿಯೋ ರಿಲೀಸ್ ಮಾಡಿದ್ರು. ಆ ವಿಡಿಯೋದಲ್ಲಿ ಅವರು ಭಾವುಕರಾಗಿ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಏನ್ ಹೇಳಿದ್ರು ಒಂದ್ಸರಿ ನೋಡ್ಕೊಂಡು ಬರೋಣ.
Love OTP ನಿನ್ನೆ ರಿಲೀಸ್ ಆಯಿತು. ನನ್ನ ಲೈಫಲ್ಲಿ ಈ ರೇಂಜ್ ರಿವ್ಯೂಸ್ ಆಗಿರಿ, ಬ್ಲಾಕ್ ಬಸ್ಟರ್ ರಿವ್ಯೂಸ್ ಬರಲಿಲ್ಲ, ಯಾವ ಸಿನಿಮಾಗೂ ಬರಲಿಲ್ಲ. 14 ವರ್ಷದ ಕೆರಿಯರಲ್ಲಿ ಈ ರೇಂಜ್ ಬ್ಲಾಕ್ ಬಸ್ಟರ್ ರಿವ್ಯೂಸ್ ನನಗೆ ಯಾವತ್ತೂ ಬರಲಿಲ್ಲ. ಬಟ್ ಬೆಳಿಗ್ಗೆ ಕಲೆಕ್ಷನ್ಸ್ ರಿಪೋರ್ಟ್ ನೋಡಿದಾಗ ತುಂಬ ನೋವಾಯಿತು. ಓಕೆ, ಅನೀಶ್ ವರ್ತಿಲ್ವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಂತ ಕ್ವಶನಿಂಗ್ ನನಗೆ ಸ್ಟಾರ್ಟ್ ಆಗಿದೆ. ಇಲ್ಲಿಗೆ ನಿಲ್ಲಿಸ್ಬಿಡ್ಬೇಕಾ? Because ಇಂಥ ಬ್ಲಾಕ್ ಬಸ್ಟರ್ ರಿವ್ಯೂ ಬಂದ್ರೂ ಯಾಕೋ ನಾನು ರೀಚ್ ಆಗೋಕ್ಕಾಗ್ತಿಲ್ವಾ, ಇಲ್ಲ ಜನನ ಸೆಳಿಯೋಕ್ಕಾಗ್ತಿಲ್ವಾ? ಬಂದು ನಿನ್ನೆ ಪ್ರೆಸ್ ಅವರೆಲ್ಲ ಕಾಲ್ ಮಾಡಿ ಅವ್ರು ಶಾಕ್ ಇದಾಗ್ತಿದ್ದಾರೆ, ಏನು ಇಷ್ಟು ಚೆನ್ನಾಗಿದೆಯಲ್ಲ, ಬಂದಿಲ್ವಾ ಬಂದಿಲ್ವಾ ಅಂತ ಶಾಕ್ ಆಗ್ತಿದ್ದಾರೆ. ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಅನೀಶ್ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರಿಗೆ ಹೇಳ್ತಿದ್ದೀನಿ. ಅಂದರೆ ನನ್ನ ಅಖೀರ ಆಗಿರ್ಬೋದು, ವಾಸು ಆಗಿರ್ಬೋದು, ರೀಸೆಂಟ್ಲಿ ಆರ್ ಎಂ ಅರವಿಂದ್ ಸ್ವಾಮಿ ನೋಡ್ತಿರೋ ಆಗಿರ್ಬೋದು, ಇವ್ರಿಗೆ ಹೇಳೋದೇನು ಅಂದರೆ ನೆಕ್ಸ್ಟ್ ವೀಕ್ ನೋಡ್ತೀನಿ, ಆ ಮುಂಬರೋ ದಿನಗಳನ್ನು ನೋಡ್ತೀನಿ ಅಂದರೆ ಆಗಲ್ಲ ಸರ್. ಯಾಕಂದರೆ ನನಗೆ ಅಂತ ಯಾರೂ ಇಲ್ಲ, ನಾನೊಬ್ಬಂಟಿ. ನನಗೆ ಇಲ್ಲ, ನನಗೆ ಬ್ಯಾಕ್ಗ್ರೌಂಡಲ್ಲಿ ಎಲ್ಲವೂ ಆಗುತ್ತೆ, ನೀನು ಬರೀ ನಟನೆ ಮಾಡ್ಕೊಂಡಿರೋ ಅಂದರೆ ಅದು ಆಗದಿರೋ ಕೆಲಸ. Love OTP.